ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್.
ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡದ ಕವನ ಹಾಡಿದ ಕೆಸಾಪುರ್ ಸಿದ್ದಾರ್ಥ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿ ಶ್ರೇಯಾ ಬಸವರಾಜ್ ತಳವಾರ್.
ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಶ್ರೇಯಾ ಬಸವರಾಜ್ ತಳವಾರ್. ನಾನು ಸಿದ್ಧಾರ್ಥ ಪಬ್ಲಿಕ್ ಶಾಲೆಯ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕನ್ನಡವ ಕಲಿಯುತ್ತಿರು ಕನ್ನಡದ ಕಂದನೆ, ಕನ್ನಡವೇ ಕಾಯುವುದು ಕಾಪಿಡುವುದಂತೆ. ಕನ್ನಡಕ್ಕೆ ಕಂಪುಂಟು, ಕನ್ನಡಕ್ಕೆ ಕಲೆಯುಂಟು, ಕನ್ನಡದಿ ಕಲಿತಾಡು ಕೂಸೆ ಕಣ್ಮಣಿಯೇ. ಕನ್ನಡದ ಕೈಂಕರ್ಯ ಕಡು ಭಾಗ್ಯ ಕಂಡವಗೆ ಕಾತರದಿ ಕಾದಿದ್ದು ಕಲಿಯುವ ತಂಗೆ. ಕರ್ತಾರ ಕಸವರವ ಕೈ ತುಂಬಿಕೊಟ್ಟಂತೆ ಕೊಡುತ್ತಿಹುದು ಕನ್ನಡವು ಕೈ ಚಾಚು ಕೂಸೆ. ಕೇಳಿದ್ದು ಕೊಡುವಂತ ಕಲ್ಪತರು ಕನ್ನಡವು ಕರುನಾಡಲಿರುವವರು ಕಲಿಯಬೇಕಿದನು. ಕಲಿತಷ್ಟು ಕಡಲಾಳ ಕಂಡಷ್ಟು ಕೋಮಲತೆ ಕಲಿವೆಯ ಕಾಣುವೆಯ ಕರುನಾಡ ಕೂಸೆ. ಕೋಟೆ ಕೊತ್ತಲವಿಹದು ಕಡಲು ಕಂದ ಕವಿಹುದು ಕಾಡು ಕಟ್ಟಡ ಕಿಲ್ಲೆ ಕಾಣಲಿಲ್ಲುಂಟು. ಕಾವೇರಿ ಕಣಿಮೆಯನು ಕದ್ದಮಿಕ ಕವಲನ್ನು ಕಾಂಬಾಸೆ ಕನಸಲ್ಲು ಕೇಳಣ್ಣ ಕೂಸೆ. ಕಪಿಲೆ ನದಿ ಕೊಡಚಾದ್ರಿ ಕಾಡು ಮಲೆ ಕಡಲಾಮೆ ಕೊಲ್ಲೂರು ಕಾಗಿನೆಲೆ ಕೃಷ್ಣೆ ಕಾವೇರಿ ಕೋಲಾರ ಕುಪ್ಪಳ್ಳಿ ಕೊಡಗು ಕಾಕನ ಕೋಟೆ ಕರ್ನಾಟಕದ ಕಳಶ ಕಾಣೋಣ ಕೂಸೆ. ಕಾರ್ಮೋಡ ಕಾರಿರಳು ಕರಿನೆರಳು ಕಪ್ಪುಂಟು ಕಪ್ಪೇನು ಕಸವಲ್ಲ ಕರಿ ಕೃಷ್ಣ ಕಾಂತಿ ಕಸ್ತೂರಿ ಕಪ್ಪಂತೆ ಕಾರ್ಮುಗಿಲು ಕರಿಯಂತೆ ಕಾಳಿಂಗ ಕೃಷ್ಣನಿಗೆ ಕರಮುಗಿವ ಕೂಸೆ. ಕಾಡಿನಲ್ಲಿ ಕೇಸರವು ಕಾಡಾನೆ ಕಿರುಬಗಳು ಕಾಡು ಕೋಣಗಳುಂಟು ಕೀಶ ಕರಡಿಗಳು ಕರಿಜಾಲಿ ಕಲ್ಗರಿಗೆ ಕಾಸರತ ಕೊಡಸಿಗ ಕಾಡಿನಲ್ಲಿ ಕಾಣುವವು ಕಾಣಿಸಿತೆ ಕೂಸೆ. ಕ್ರಿಮಿಕೀಟಗಳ ಕೂಟ ಕಾಣಬಹುದೆಲ್ಲೆಡೆಯು ಕೀಚಕ್ಕಿ ಕೋಗಿಲೆಯ ಕುರವಿಗೆಂಜಿರುವೆ ಕೋಳಿ ಕುಕ್ಕುಟ ಉಂಟು ಕುರಿ ಕರುಗಳಿಲ್ಲುಂಟು ಕಾಣುವೆಯ ಕಣ್ಬಿಟ್ಟು ಕೂಸಣ್ಣ ಕೂಸೆ. ಕಮಲ ಕನಕಾಂಬರದ ಕುಸುಮ ಕುಳವಿಹುದಿಲ್ ಕಾಮಲತೆ ಕೇದಗೆ ಕೆಂಗುಲಾಬಿಗಳು ಕನಗಿಲೆಯ ಕಾಕಡವು ಕಿಲಕಿಲನೆ ಕಿಸಿಯುತ್ತಿವೆ ಕುಳಿತು ಕಾಣೋಣವನು ಕುಳಿತುಕೋ ಕೂಸೆ.
ಕೈಕಾಲು ಕಣ್ಣುಗಳು ಕಿವಿ ಕೆನ್ನೆ ಕೇಶಗಳು ಕುತ್ತಿಗೆಯ ಕರಳುಗಳು ಕಲಿಜ ಕೀಲುಗಳು ಕಾಲ್ಕಡ್ಡಿ ಕೂಳಿಗಿದ ಕುಡಿಯಲಿಕ್ಕೆ ಕೆನೆ ಹಾಲು ಕಾಯ ಕೇವಲವಲ್ಲ ಕರುಳ ಕುಡಿ ಕೂಸೆ. ಕಾಲ್ಗೆಜ್ಜೆ ಕೇಯೂರ ಕೈ ಬಳಗೆ ಕಂಕಣವು ಕಾಲ್ಗಡಗ ಕಿವಿಯೋಳೆ ಕಂಟಿ ಕುತ್ತಿಗೆಗೆ ಕಣ್ಕಪ್ಪು ಕಣ್ಗಳಿಗೆ ಕಟಿಗುಂಟು ಕಟಿ ಬಂದ ಕಿಂಕಾಪು ಕಾಯಕ್ಕೆ ಕೊಡುತ್ತಿರುವೆ ಕೂಸೆ. ಕೆಲವುಂಟು ಕಸುಬಗಳ ಕ್ಷೌರಿಕರು ಕುರಿಕಾರ ಕುರಿಕಾಯುವ ಕುರುಬ ಕುಂಬಾರ ಕಲ್ಕುಟಿಗ ಕಾರ್ಮಿಕರು ಕರಣಿಕರು ಕರುನಾಡಿಗಾಗಿವರು ಕೊಂಡಾಡು ಕೂಸೆ. ಕಜ್ಜಾಯ ಕರದಂಟು ಕೋಡುಬಳೆ ಕಾಕಂಬ ಕೋಸಂಬರಿಗಳಿಹು ಕುರುಕಣಿಕೆ ಕಾಳು ಕುಟು ಕಷಾಯಗಳಿವೆ ಕಡಬು ಕಲ ಸನ್ನವಿದೆ ಕುಳಿತ ಕಾಯಕ್ಕೆ ಕುಳಿತುಣ್ಣು ಕೂಸೆ. ಕೆಲವುಂಟು ಕ್ರೀಡೆಗಳು ಕೋಲಾಟ ಕಲ್ಲಾಟ ಕಬಡ್ಡಿ ಕಾಲ್ ಚೆಂಡಾಟ ಕುಂಟಾಟ ಕೂಟ ಕಬಡ್ಡಿ ಕಣ್ಮುಚ್ಚಾಲೆ ಕೇರಮ್ಮು ಕುಸ್ತಿಗಳು ಕೀಲ್ಗೊಂಬೆ ಕತೆಯಾಟ ಕುಣಿದಾಡು ಕೂಸೆ. ಕಾವ್ಯಗಳು ಕಥನಗಳು ಕಾದಂಬರಿಯ ಕೋಟೆ ಕವಿಗೋಷ್ಠಿ ಕಿರುಚಿತ್ರ ಕರುನಾಡ ಕವಿತೆ ಕವಿ ಕೋವಿದರ ಕಥನ ಕಲಾವಿದರುಗಳ ಕಲೆ ಕೋರೈಸುವಂತಿಹದು ಕುಳಿತೋದು ಕೂಸೆ. ಕಬ್ಬಿಣದ ಕಡಲೆ ಇದು ಕನ್ನಡವು ಕಲಿಯಲಿಕ್ಕೆ ಕಷ್ಟವಿದೆ ಕಠಿಣವಿದೆ ಕಲಿಯುಹದೆಂದು ಕೇಳಿಹರು ಕೀಳಾಗಿ ಕಲಿಯಲೊಲ್ಲದ ಕುಜನ ಕೇಳ್ಬೇಡ ಕಟ್ಟು ಕತೆ ಕುಸಿಯದಿರು ಕೂಸೆ. ಕೇಳಿಲ್ಲಿ ಕಟು ಸತ್ಯ ಕಡಲೆ ಪುರಿ ಕರಕಮಲು ಕ್ಷಣದಲ್ಲೇ ಕರಗತವು ಕನ್ನಡವು ಕೂಸೆ. ಕುಳಿತಲ್ಲೇ ಕಲಿಯುತ್ತ ಕಲಿತೊಳಿದು ಕುಣಿಯುತ್ತ ಕುಣಿದು ಕೊಂಡಾಡುತ್ತ ಕಲಿವೆ ಕಲಿ ಕೂಸೆ. ಕನ್ನಡದ ಕಂದಗಳು ಕರುನಾಡ ಕೂಸುಗಳು ಕನ್ನಡವ ಕಲಿಯುತಿಹ ಕಲಿಗಳಿವರಂತೆ. ಕನ್ನಡದ ಕಂದಗಳು ಕರುನಾಡ ಕೂಸುಗಳು ಕನ್ನಡವ ಕಲಿಯುತಿಹ ಕಲಿಗಳಿವರಂತೆ. ಕಲಿತೋದಿ ಕುಳಿತಾಡಿ ಕಾವ್ಯ ಕೃತಿ ಕೋದುತ್ತ ಕನ್ನಡವ ಕಾಪಾಡಿ ಕಾಯುತಿಹರಂತೆ. ಕನ್ನಡವ ಕಾಪಾಡಿ ಕಾಯುತಿಹರಂತೆ. ಧನ್ಯವಾದ.
ನಿನ್ನ ಹೆಸರೇನಮ್ಮ?
ನನ್ನ ಹೆಸರು ಶ್ರೇಯ.
ಅಡ್ಡ ಹೆಸರು?
ತಳವಾರ್.
ಯಾವ ಊರು?
ನಾಲತ್ವಾಡ್.
ಯಾವ ಸ್ಕೂಲು?
ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್, ಕೆಸಾಪುರ್.
ಎಷ್ಟನೇ ಕ್ಲಾಸಮ್ಮ?
Fifth standard.
ಯಾವಾಗ ಬೈಪಾಟ್ ಮಾಡ್ಯಮ್ಮ ಹಾಡೋದು?
ಇದು ತ್ರೀ ಡೇಸ್ ಬಿಫೋರ್.